ಇವ್ರನ್ನ ನೋಡು, ಲೋಕದ ಬಗ್ಗೆ ಯೋಚನೆ ಇಲ್ಲ, ಆಸ್ ಆಲ್ವೇಸ್.
ಅದು ಒಳ್ಳೇದೇ ಅಲ್ವಾ ಅಮ್ಮ? He feels relaxed after the big scare.
Big scare? ನನಗೆ ಅವ್ರಿಗಿಂತ ಹೆಚ್ಚು. He is care free. ಅದಕ್ಕೆ ಇವೆಲ್ಲ ಆಗಿದ್ದು.
Thank God.
Reckless fellow. ಆದ್ರೆ ಆ ಜಾಗ ಚೆನ್ನಾಗಿತ್ತು ಶ್ರೀ. ನಾನ್ ತುಂಬಾ ಹೆದರ್ಕೊಂಡಿದ್ದೆ. ನಂಗೆ ಸಾವಿರ ಪ್ರಶ್ನೆಗಳಿತ್ತು. ಆದ್ರೆ ಎಲ್ಲಕ್ಕೂ ಉತ್ತರ ಕೊಟ್ರು. ಆಮೇಲೇನೇ I gave permission.
ಆದ್ರೆ ನಿಮ್ಮ ಮಾತುಗಳನ್ನೆಲ್ಲ ಕೇಳಿದ್ರು ತಾನೆ? That's a good thing.
ಅಯ್ಯೋ, ಇದೇನು? ನನಗೆ ಉಪ್ಪಿನಕಾಯಿ ಸಿಕ್ಕಿಲ್ಲ. I have been a good boy.
No, it's at the instructions of Pushpa.
Oh, Pushpa! ಅಪ್ಪ was telling me about her. ಬಹಳ ಗಮನ ಕೊಟ್ಟಿದ್ಲು ಅಲ್ವಾ ಅಪ್ಪ?
ನನ್ನ ನೋಡಿಕೊಂಡ್ಲು, ಬಟ್ ಇವರ ಅಮ್ಮ needed it more.
But she's a lovely girl, very meticulous.
And she still follows up on my health. ನಾನು ಅವಳಿಗೆ ಕೇಳ್ತೀನಿ ಉಪ್ಪಿನಕಾಯಿ ಬಗ್ಗೆ.
ಅದು ಬೇಕಾಗಿಲ್ಲ. You can talk to the doctor at checkup tomorrow. ಮತ್ತು ಪುಷ್ಪಾ ನರ್ಸ್ನ ಭೇಟಿಯಾಗೋದು ಮರಿಬೇಡಿ.
ಒಂದು ನಿಮಿಷ ನೋಡಿ. They may have changed my heart, but still it beats only for you, ma'am.
ಜೀವನದ ಸೊಗಸು ಸಣ್ಣ ಸಣ್ಣ ವಿಷಯಗಳಲ್ಲಿ ಅಡಗಿದೆ. ಅದರಿಂದಲೇ ನಾವು ದೊಡ್ಡ ವಿಷಯಗಳ ಬಗ್ಗೆ ಕಾಳಜಿ ವಹಿಸುತ್ತೇವೆ. ನಿಮ್ಮ ಆರೋಗ್ಯದಂತೆ. Gleneagles Hospitals, WhereGoodPeopleMakeYouFeelBetter.